ಪರವಶನಾದೆನೋ ಅರಿಯುವ ಮುನ್ನವೇ. ಅಧ್ಯಾಯ ಹತ್ತು. ದಿಯಾಳ ಕೈಹಿಡಿದು ಮೆಲ್ಲಗೆ ಸವರುತ್ತಾ ಬೆಣ್ಣೆ ಹಚ್ಚತೊಡಗಿದ ಆರ್ಯಮನ್. ದಿಯಾ, ನಾನಿಷ್ಟೆಲ್ಲ ಕಷ್ಟಪಡ್ತಾ ಇರೋದು ಯಾರಿಗೋಸ್ಕರ ಹೇಳು? ನಮ್ಮ ಫ್ಯೂಚರ್ಗೋಸ್ಕರ ತಾನೆ? ಈಗ ನಾನೇನಾದ್ರೂ ಎಡವಟ್ಟು ಮಾಡಿ ಮತ್ತೆ ಅಧಿಕಾರದಿಂದ ಕೆಳಗಿಳಿದ್ರೆ ಮುಂದೆ ನಮ್ಮಿಬ್ಬರ ಗತಿ ಏನು? ಈ ಪೋಸ್ಟ್ ನನಗೆ ಸಿಗ್ಬೇಕು ಅಂತ ಇಬ್ರೂ ಸೇರಿ ಎಷ್ಟೆಲ್ಲ ಪಾಡುಪಟ್ಟಿದ್ದೇವೆ, ನೆನಪಿದೆ ತಾನೆ? ಅಷ್ಟೇ ಅಲ್ಲದೆ ನನಗೆ ಇಷ್ಟವಿಲ್ಲದಿದ್ರೂ ಆ ದರಿದ್ರದವಳ ಕತ್ತಿಗೆ ತಾಳಿ ಕಟ್ಟಿದ್ದೇನೆ. ಇದೆಲ್ಲವೂ ವ್ಯರ್ಥ ಆಗಬಾರ್ದಲ್ವಾ? ಅರ್ಥ ಮಾಡ್ಕೋ ಎಂದನು. ಅವಳು ಮುಖ ಊದಿಸಿ, ಇನ್ನೆಷ್ಟು ದಿನ ನಾವು ಹೀಗೆ ಕದ್ದುಮುಚ್ಚಿ ಭೇಟಿಯಾಗಬೇಕು? ಆ ಅನಿಷ್ಟದವಳು ಯಾವಾಗ ನಿನ್ನ ಜೀವನದಿಂದ ತೊಲಗಿ ಹೋಗುವುದು? ನನಗೂ ಕಾದು ಸಾಕಾಗಿದೆ ಆರ್ಯ ಎಂದವಳಿಗೆ ಒಂದು ಹೆಣ್ಣಿನ ಜೀವನವನ್ನು ಹಾಳು ಮಾಡುತ್ತಿದ್ದೇನೆ ಎಂಬ ಸಣ್ಣ ಪಾಪ ಪ್ರಜ್ಞೆಯೂ ಕಾಡಲಿಲ್ಲ. ಆದಷ್ಟು ಬೇಗ ನಾನು ಏನಾದರೂ ಉಪಾಯ ಮಾಡ್ತೀನಿ, ಅವಳೇ ನನ್ನ ಜೀವನದಿಂದ ಹೊರಗೆ ಹೋಗುವ ಹಾಗೆ ಮಾಡ್ತೀನಿ. ಅಲ್ಲಿ ತನಕ ಪ್ಲೀಸ್ ನೀನು ತಾಳ್ಮೆಯಿಂದ ಇರು. ನಾನೀಗ ಹೋಗ್ಬೇಕು, ಮತ್ತೆ ಸಿಗ್ತೀನಿ, ಬಾಯ್ ಎಂದು ಅವಳ ಹಣೆಗೆ ಮುತ್ತಿಟ್ಟಿದ್ದ. ಬಾಯ್ ಎಂದಳು. ಅಲ್ಲಿಂದ ಹೊರಟನು ಆರ್ಯಮನ್. ಶಾರಿ ಪ್ಲೇಸ್. ಅವಸರದಲ್ಲಿ ಆಫೀಸಿಗೆ ಹೊರಟು ಬಂದಿದ್ದ ಆರ್ಯ ತಾನು ವಾಡಿಬೇಕಿದ್ದ ಕೆಲಸವನ್ನು ತಮ್ಮನಿಗೆ ವಹಿಸಿ ಹೋಗಿದ್ದಾನೆ. ಈಗ ಅದಕ್ಕೆ ಎಷ್ಟು ಕೊಂಕಾಡುವಯು ಎಂಬ ಯೋಚನೆ. ಆಯುಧ್ನ ಕ್ಯಾಬಿನ್ ಒಳ ಬಂದವನು, ಇಂಟರ್ವ್ಯೂ ಆಯ್ತಾ ಎಂದ. ಲ್ಯಾಪ್ಟಾಪ್ ಮೇಲಿಂದ ದೃಷ್ಟಿ ತೆರೆದು ಅವನತ್ತ ನೆಟ್ಟ ಆಯುಧ್ ಮತ್ತೆ ಅವನನ್ನು ಚುಚ್ಚುವಂತ ವ್ಯಂಗ್ಯದ ನಗು ಮಾಡಿ, ಹೋ, ಸಾಹಿಬರಿಗೆ ಮತ್ತೆ ಆಫೀಸಿನ ನೆನಪಾಯ್ತಾ? ನಾನೆಲ್ಲೋ ಮರೆತು ಮಜಾ ಮಾಡಲು ಹೋಗಿದೀಯಾ ಅನ್ಕೊಂಡಿದ್ದೆ ಎಂದನು. ಹಣೆ ತೀಡಿಕೊಂಡ ಆರ್ಯ, ಸಾಕು ಸುಮ್ನಿರು ಆಯು, ನನಗೆ ಒಂದು ಇಂಪಾರ್ಟೆಂಟ್ ಕೆಲಸ ಬಂತು, ಅದಕ್ಕೆ ಹೋಗಿದ್ದೆ ಎಂದ ತುಸು ಕೋಪದಲ್ಲಿ. ಓ ರಿಯಲಿ? ಆಫೀಸ್ ಕೆಲಸಕ್ಕಿಂತ ಏನು ಇಂಪಾರ್ಟೆಂಟ್ ಅಂತ ಕೇಳಬಹುದಾ my dear brother? ಕೇಳಿದ ಆಯುಧ್ ಹುಬ್ಬೇರಿಸಿ. ಈಗ ತಡವರಿಸುವಂತಾದ ಆರ್ಯ ತನ್ನ ಪ್ರಿಯತಮೆಯನ್ನು ನೋಡಲು ಹೋಗಿದ್ದೇನೆ ಎಂದು ಹೇಳಲಾದೀತೆ. ಎಲ್ಲವನ್ನೂ ನಿನ್ನ ಜೊತೆ ಹೇಳುವ ಅವಶ್ಯಕತೆ ನನಗಿಲ್ಲ. ನಾನೀಗ ಈ ಕಂಪನಿಯ ಸಿಇಒ ಅನ್ನೋದನ್ನ ಮರಿಬೇಡ. ಇಂಟರ್ವ್ಯೂ ಮಾಡಿದ್ಯಾ? ಯಾರನ್ನ ಸೆಲೆಕ್ಟ್ ಮಾಡಿದ್ಯಾ ಎಂದು ಕೇಳಿದನು. ನನ್ನ ಸಿಕ್ಸ್ತ್ ಸೆನ್ಸ್ ಹೇಳ್ತಿದೆ, ನಿನ್ನ ಬೇಜವಾಬ್ದಾರಿಯ ನಡುವೆ ನೀನಿಲ್ಲಿ ಹೆಚ್ಚು ದಿನ ಸಿಇಒ ಆಗಿ ಉಳಿಯೋದಿಲ್ಲ ಅಂತ ಎಂದವನೇ ತಾನು ಸೆಲೆಕ್ಟ್ ಮಾಡಿದ್ದ ಇಬ್ಬರ ಕ್ಯಾಂಡಿಡೇಟ್ ಡೀಟೇಲ್ಸ್ ಅವನತ್ತ ತಳ್ಳಿಲನು. ಅದನ್ನು ಪರೀಕ್ಷಿಸಿದ ಆರ್ಯ, ಆದರೆ ನಮಗೆ ಬೇಕಾಗಿರುವುದು ಮೂವರು ಕ್ಯಾಂಡಿಡೇಟ್ಸ್ ಅಲ್ವಾ? ಇಲ್ಲಿ ಇಬ್ಬರ ಹೆಸರು ಮಾತ್ರವೇ ಇದೆ ಎಂದ ಆರ್ಯ ಹುಬ್ಬು ಬೆಸೆದು. ಇನ್ನೊಬ್ರು ಆನ್ the way, ಅವರಿಗೋಸ್ಕರ ಆ ಪೋಸ್ಟ್ ಖಾಲಿ ಇರುತ್ತೆ, ನಾನು ಇನ್ಫ್ಲೂಯೆನ್ಸ್ ಮಾಡ್ತಿರೋದು ಅನ್ಕೋ ಎಂದನು ಕೈ ನಿಗುರಿಸಿ ಮೈ ಮುರಿಯುತ್ತಾ. ಏನು ಇನ್ಫ್ಲೂಯೆನ್ಸಾ? ಅದೆದ ಇಲ್ಲಿ ನಡೆಯೋದಿಲ್ಲ ಅಂತ ಗೊತ್ತಿಲ್ವಾ ಆಯು? ನಮಗೆ ಅರ್ಜೆಂಟಾಗಿ ಇನ್ನೊಬ್ರು ಕ್ಯಾಂಡಿಡೇಟ್ ಬೇಕು. ಓಕೆ, ಹಾಗಿದ್ರೆ ನೀನೇ ಇನ್ನೊಮ್ಮೆ ಇಂಟರ್ವ್ಯೂ ಮಾಡಿ ಸೆಲೆಕ್ಟ್ ಮಾಡ್ಕೋ. ಡ್ಯಾಡಿ ಕೇಳಿದ್ರೆ ನೀನು ಇಂಟರ್ವ್ಯೂ ಹ್ಯಾಂಡಲ್ ಮಾಡಿಲ್ಲ ಅನ್ನೋ ವಿಷಯವನ್ನ ನಾನೇ ಅವರಿಗೆ ಹೇಳ್ತೀನಿ. ಮುಂದೆ ಏನ್ ಮಾಡ್ಬೇಕೋ ಅವರೇ ಮಾಡ್ಲಿ ಎಂದಾಗ ಅವನು ತನ್ನನ್ನು ಬ್ಲ್ಯಾಕ್ಮೇಲ್ ಮಾಡುತ್ತಿದ್ದಾನೆ ಎಂಬುದು ಅರ್ಥವಾಗಿತ್ತು ಆರ್ಯನಿಗೆ. ಅವನನ್ನು ಎದುರು ಹಾಕೊಳ್ಳೋದು ಸರಿಯಲ್ಲ ಅನಿಸಿತು. ಸರಿ, ಅದ್ಯಾರನ್ನೋ ಕರೆಸು, ಆದ್ರೆ ಮೂರು ದಿನದ ಒಳಗೆ ಬರ್ಬೇಕು ಆ ಕ್ಯಾಂಡಿಡೇಟ್ ಎಂದು ಹೊರನಡೆದು ಬಿಟ್ಟ.
ಬರ್ತಾಳೆ, ಬದಲೇಬೇಕು, ಬರುವ ಹಾಗೆ ನಾನ್ ಮಾಡ್ತೀನಿ ಎಂದು ಸಹಸ್ರಾಳನ್ನೇ ನೆನೆಯುತ್ತಾ ತುಟಿಯಂಚಲಿ ನಕ್ಕನು ಆಯುಧ್. ಆಯುಧ್ನ ವರ್ತನೆಯಿಂದ ಬೇಸರವಾಗಿತ್ತು ಸಹಸ್ರಳಿಗೆ. ತನ್ನ ವೈಯಕ್ತಿಕ ವಿಚಾರವನ್ನು ಕೆಣಕಿ ಅಷ್ಟು ವ್ಯಂಗ್ಯವಾಡಿದನಲ್ಲ. ಬಟ್ಟೆ ಬದಲಿಸಿ ಮಂಚದ ಮೇಲೆ ಮಲಗುತ್ತಾ, ಛೇ, ಇವತ್ತು ಒಂದು ಹೊಸ ಭರವಸೆಯಿಂದ ಹೋಗಿದ್ದೆ. ಆ ಕೇಡಿಯ ಭೇಟಿಯಾಗಬೇಕಿತ್ತಾ? ನನಗೆ ಕೆಲಸ ಸಿಗಲಿಲ್ಲವಲ್ಲ ಎನ್ನುವ ಬೇಜಾರಿಗಿಂತ ಅವನು ಹೇಳಿದ ಮಾತುಗಳೇ ಜಾಸ್ತಿ ನೋವು ಕೊಟ್ಟಿವೆ. ದೇವರೇ, ಅವನ ಲೈಫಲ್ಲೂ ಒಂದಲ್ಲ ಒಂದು ಬಾರಿ ಇಂತಹ ಅಸಹಾಯಕ ಪರಿಸ್ಥಿತಿ ಬರಲಿ ದೇವರೇ, ಆಗ ಅರ್ಥ ಆಗುತ್ತೆ ಜೀವನ ಎಷ್ಟು ಅನಿರೀಕ್ಷಿತ ಅಂತ ಎಂದುಕೊಳ್ಳುತ್ತಾ ಕಣ್ಣು ಮುಚ್ಚಿದಳು. ಮತ್ತೆ ಆ ಡ್ರ್ಯಾಗನ್ ಟ್ಯಾಟೂ ಕಣ್ಣು ಮುಂದೆ ಬಂದಿತ್ತು. ತಕ್ಷಣ ಕಣ್ಣು ತೆರೆದು ಬಿಟ್ಟಳು ಸಹಸ್ರ. ನೋ ನೋ, ನಾನು ಆ ಘಟನೆಯನ್ನು ಮರೆಯಬೇಕು. ನನ್ನ ಲೈಫ್ ಹಾಳು ಮಾಡಿದ ಆ ಹುಡುಗ ಯಾರೋ ನನಗೆ ಬೇಕಾಗಿಲ್ಲ. ಮತ್ಯಾಕೆ ಅವನ ಬೆನ್ನು ಮೇಲಿದ್ದ ಡ್ರ್ಯಾಗನ್ ಟ್ಯಾಟೂ ನೆನಪಾಗ್ತಿವೆ? ದೇವರೇ, ಪ್ಲೀಸ್, ಆ ಘಟನೆಯಿಂದ ಮತ್ತೆ ನನ್ನನ್ನು ಕುಗ್ಗಿಸಬೇಡ ಎಂದು ಬೇಡಿಕೊಂಡಳು. ಮುಂಜಾನೆ ಬೇಗನೆ ಎಚ್ಚರವಾಗಿತ್ತು ಅರುಣಿಮಾಳಿಗೆ. ಪಕ್ಕಕ್ಕೆ ತಿರುಗಿದಳು. ಅವಳಿಂದ ತುಸು ದೂರದಲ್ಲೇ ಮಲಗಿದ್ದ ಆರ್ಯಮನ್. ತನ್ನ ತಾಳಿಯನ್ನು ಕಣ್ಣಿಗೊತ್ತಿಕೊಂಡ ಹುಡುಗಿ ಕೂದಲನ್ನು ಮೇಲಕ್ಕೆತ್ತಿ ಸ್ನಾನಕ್ಕೆ ನಡೆದಳು. ಅವಳು ಅರ್ಧ ಗಂಟೆಯ ಬಳಿಕ ಸ್ನಾನ ಮುಗಿಸಿ ಬಂದಿದ್ದರೂ ಅವನಿಗೆ ಎಚ್ಚರವಾಗಲಿಲ್ಲ. ಕಿಟಿಕಿಯನ್ನು ತೆಗೆದು ತನ್ನ ಕೂದಲನ್ನು ಟವಲ್ನಿಂದ ಬಡಿದು ಆರಿಸುತ್ತಾ, ರೀ, ಆಫೀಸಿಗೆ ಲೇಟ್ ಆಗ್ತಿದೆ, ಎದ್ದೇಳಿ ಎಂದು ಕರೆದಳು. ಅವನಿಗೆ ಮೆಲ್ಲಗೆ ಎಚ್ಚರವಾಗಿತ್ತು. ಕಣ್ಣು ಬಿತ್ತ ತಕ್ಷಣ ಅವಳು ಕೂದಲು ಒಣಗಿಸುತ್ತಿದ್ದ ದೃಶ್ಯವೇ ಕಂಡಿತ್ತು. ಹಸಿರು ಬಣ್ಣದ ಸಾದಾ ಸೀರೆ ಉಟ್ಟಿದ್ದಳು ಅರುಣಿಮಾ. ಹಾಲ್ಬಣ್ಣದ ಹುಡುಗಿದ್ದು ಅದೆಂತಹ ಬಳುಕುವ ಮೈಮಾಟ. ಸೀರೆಯಿಂದ ಇಣುಕಿದ್ದ ಸೊಂಟದ ಕಡೆ ಅವನ ನೋಟ ಹರಿದಾಗ ಉಗುಳು ನುಂಗುವಂತಾಯಿತು ಅವನಿಗೆ. ತುಂಗೆಯಲಿ ಮಿಂದ ಕೆಂದಾವರೆಯಂತೆ ಶುಭ್ರವಾಗಿದ್ದವಳನ್ನೇ ನೋಡುತ್ತಾ, ಇವಳು ಇಷ್ಟು ಸುಂದರಿಯಾ? ನಾನೇ ಇಷ್ಟು ದಿನ ಗಮನಿಸಿಲ್ಲವೇನೋ? ಇಲ್ಲ, ನಮ್ಮ ಬೇಬಿ ಕೂಡ ಸೀರೆ ಉಟ್ರೆ ಇಷ್ಟೇ ಸುಂದರವಾಗಿ ಕಾಣಿಸುತ್ತಾಳೆ, ಅದರಂಡೇನು ಸ್ಪೆಷಲ್ ಎಂದು ತನ್ನ ಸಮಾಧಾನಕ್ಕೆ ಅಂದುಕೊಂಡನು. ಆದರೆ ಅವನಿಗೆ ಬುದ್ಧಿಗೆ ಗೊತ್ತಿರುವಂತಿತ್ತು ಯಾರು ಹೆಚ್ಚು ಸುಂದರಿ ಎಂದು. ರೀ, ಎದ್ದೇಳ್ರಿ, ಆಫೀಸಿಗೆ ಲೇಟ್ ಆಗ್ತಿದೆ ಎಂದು ಕರೆದು ಅವರ ಕಡೆ ತಿರುಗುವಷ್ಟರಲ್ಲಿ ಪುನಃ ಕಣ್ಣು ಮುಚ್ಚಿದನು ಆರ್ಯ. ತಾನು ಇಷ್ಟು ಹೊತ್ತು ಅವಳನ್ನೇ ರೆಪ್ಪೆ ಮುಚ್ಚದೆ ನೋಡ್ತಿದ್ದಿದ್ದು ಅವಳಿಗೆ ತಿಳಿಯಬಾರದಲ್ವಾ? ರೀ, ಅರೆ ನೋಡಿ, ಎಷ್ಟು ಬೆಳಗಾಗಿದೆ, ಆಫೀಸಿಗೆ ಲೇಟ್ ಆಗ್ತಿದೆ ಎನ್ನುತ್ತಾ ಅವರ ಹತ್ತಿರ ಬಂದು ಅವರ ಹಣೆಗೆ ಮುತ್ತಿಟ್ಟವಳು, ರೀ, ಎದ್ದೇಳ್ರಿ, ನಿಮ್ಮ ಬಟ್ಟೆ ಐರನ್ ಮಾಡ್ತೀನಿ, ಸ್ನಾನಕ್ಕೆ ಹೊರಡಿ ಎಂದಳು. ಅವಳ ಮೈಗಂಧದ ಘಮ ಮೂಗಿಗೆ ಬಡಿತಲೇ ಅವನು ಸಣ್ಣಗೆ ಬೆವರಿದ.
ಮಡದಿಯ ಸೌಂದರ್ಯಕ್ಕೆ ಬೆರಗಾಗಿದ್ದ ಆರ್ಯ. ಆದರೆ ಅವಳೆದುರು ತೋರಿಸಿಕೊಳ್ಳಲು ಅಡ್ಡ ಬರುವ ಬಿಗುಮಾನ. ಹಾಗಾಗಿಯೇ ಇನ್ನೂ ಮಲಗಿರುವಂತೆ ನಾಟಕವಾಡುತ್ತಿದ್ದನು. ಅವಳ ತುಟಿಗಳು ಹಣೆ ಸೋಕಿದಾಗ ಉಗುಳು ನುಂಗುವಂತಾಗಿತ್ತು ಅವನಿಗೆ. ಅರೆ, ನೀವಿವತ್ತು ಆಫೀಸಿಗೆ ಹೋಗ್ತೀರೋ ಇಲ್ವೋ? ತಡ ಆದ್ರೆ ಮಾವ ಬೈತಾರೆ, ಎದ್ದೇಳಿ ಮೇಲೆ ಎಂದಳು ಅರುಣಿಮಾ. ಈಗ ಕಣ್ಣು ತೆರೆಯುವಂತೆ ನಾಟಕ ಮಾಡುತ್ತಾ, ಹಾ, ಯಾಕೆ ಆಗ್ಲಿಂದ ಕೂಗ್ತಾ ಇದೀಯಾ? ತುಂಬಾ ಇರಿಟೇಟ್ ಆಗ್ತಿದೆ ಅರುಣ, ಸ್ವಲ್ಪ ಹೊತ್ತು ನೆಮ್ಮದಿಯಿಂದ ನಿದ್ದೆ ಮಾಡೋದಕ್ಕೂ ಬಿಡಲ್ವಲ್ಲ ಎಂದನು. ಅದನ್ನು ಕೇಳಿ ಬೇಸರವಾಯಿತು ಹುಡುಗಿಗೆ. ಅಷ್ಟು ಪ್ರೀತಿಯಿಂದ ಎಬ್ಬಿಸಿದರೆ ಕಿರಿಕಿರಿ ಎನ್ನುತ್ತಿರುವನಲ್ಲ.
ಹಾಗಲ್ಲ, ತುಂಬಾ ಲೇಟಾಗಿದೆ, ಎಬ್ಬಿಸ್ಲಿಲ್ಲ ಅಂದ್ರೂ ಕೋಪ ಮಾಡಿಕೊಳ್ತೀರಾ ಅಂತ ಎಂದಳು ಮೆಲ್ಲಗೆ. ನನ್ಗೂ ಗೊತ್ತು ಆಫೀಸಿಗೆ ಎಷ್ಟು ಗಂಟೆಗೆ ಹೋಗ್ಬೇಕು ಅಂತ. ಪ್ರತಿದಿನ ಸ್ಕೂಲ್ ಮಕ್ಕಳನ್ನು ಎಬ್ಬಿಸುವ ಹಾಗೆ ಎಬ್ಬಿಸಿ ಕಿರಿಕಿರಿ ಮಾಡ್ಬೇಡ ಎಂದು ಮುಖ ಸಿಂಡರಿಸಿ ನುಡಿದು ಎದ್ದು ವಾಶ್ರೂಮಿಗೆ ನಡೆದು ಬಿಟ್ಟ. ಅರುಣಿಮಾ ಮನಸ್ಸಿನಲ್ಲಿ ಕಹಿ ಆವರಿಸಿತು. ಅದೇಕೆ ತನ್ನನ್ನು ಕಂಡರೆ ಹಾವು ತುಳಿದವರಂತಾಡುತ್ತಾನೋ ತಿಳಿಯದು ಅವಳಿಗೆ. ಬೆಳಿಗ್ಗೆ ಎದ್ದ ತಕ್ಷಣವೇ ಗೊಣಗಾಟ. ಒಂದು ಚಂದದ ಗುಡ್ ಮಾರ್ನಿಂಗ್ ಹೇಳಬಹುದಿತ್ತು. ಅದರ ಮದುವೆಯಾದಾಗಿನಿಂದ ಏನಾದರೊಂದು ನೆಪ ಹೇಳಿ ತನ್ನಿಂದ ದೂರವೇ ಓಡುತ್ತಿದ್ದಾನೆ ಎನಿಸಿತು ಅರುಣಿಮಾಳಿಗೆ. ಆದರೂ ಗಂಡನ ಮೇಲಿನ ಅತಿಯಾದ ಪ್ರೀತಿ ಅನುಮಾನದ ಹೊಗೆಯಾಡಲು ಬಿಡಲಿಲ್ಲ. ಎದ್ದು ಅವನಿಗೆ ತಿಂಡಿ ಮಾಡಲು ನಡೆದಳು. ಅರುಣಿಮಾ ಡೈನಿಂಗ್ ಟೇಬಲ್ ಮೇಲೆ ತಿಂಡಿ ತಂದಿಡುತ್ತಿದ್ದಳು. ವಿನಾಯಕ್ ಹಾಗೂ ಆರ್ಯ ಸಹ ತಿಂಡಿಗೆ ಬಂದು ಕುಳಿತರು. ಅದರ ಆಯುಧ್ಗೆ ತನ್ನ ಅತ್ತಿಗೆಯ ಮುಖ ಕಂಡರೆ ಆಗದು. ಹಾಗಾಗಿಯೇ ತಿಂಡಿ ತಿನ್ನದೆ ಹೊರಡುವಾಗ, ಆಯು, ಎಲ್ಲಿಗ್ ಹೋಗ್ತಾ ಇದೀಯಾ, ಬಂದು ತಿಂಡಿ ತಿನ್ನು ಎಂದರು ವಿನಾಯಕ್. ಹಾ ಆಯು, ನಿನಗೆ ಇಷ್ಟ ಅಂತ ಪಾಲಕ್ ಪುಲಾವ್ ಮಾಡಿದ್ದೇನೆ ಕರೆದಳು ಅರುಣಿಮಾ. ಹೊರಡುತ್ತಿದ್ದವ ನಿಂತು ಅವಳತ್ತ ತಿರುವಿ, ನನ್ಗೆ ಪಾಲಕ್ ಪುಲಾವ್ ಅಂದ್ರೆ ಇಷ್ಟಾನೇ, ಆದ್ರೆ ನೀವು ಮಾಡಿರುವ ಪಾಲಕ್ ಪುಲಾವ್ ಇಷ್ಟ ಇಲ್ಲ, ಅರ್ಥಾಯ್ತಾ ಎಂದನು. ಅದನ್ನು ಕೇಳಿ ಬೇಸರವಾಯಿತು ಅವಳಿಗೆ. ಹೇ, ಯಾಕೋ ಹಾಗೆಲ್ಲ ಮಾತಾಡ್ತೀಯಾ? ಅತ್ತಿಗೆ ಅಂದ್ರೆ ತಾಯಿಯ ಸಮಾನ, ಅವಳ ಜೊತೆ ಹೇಗೆ ನಡೆದುಕೊಳ್ಬೇಕು ಅಂತ ಗೊತ್ತಿಲ್ವಾ ಗದರಿದರು ವಿನಾಯಕ್. ಆದ್ರೆ ಆಯುಧ ತನಗೆ ಕೇಳಿಸಲೇ ಇಲ್ಲವೆಂಬಂತೆ ಕಿಲಿಬೆರಳಿನಿಂದ ಕಿವಿ ಕ್ಲೀನ್ ಮಾಡುತ್ತಾ ನಿಂತಿದ್ದನು. ಬಿಡಿ ಡ್ಯಾಡ್, ಅವನ ಸ್ವಭಾವ ನಿಮಗೆ ಗೊತ್ತೇ ಇದೆಯಲ್ಲ. ತಿಂಡಿ ತಿನ್ನದೆ ಹೋದರೆ ಯಾರಿಗೆ ನಷ್ಟ, ಅನ್ನದ ಮೇಲೆ ಅಹಂಕಾರ ತೋರಿಸುತ್ತಾನೆ ಎಂದ ಆರ್ಯ. ತುಟಿ ಕೊಂಕಿಸಿ ನಕ್ಕ ಆಯುಧ್, ನೀನಿಷ್ಟೆಲ್ಲ ಹೇಳಿದ್ಮೇಲೆ ನಾನು ತಿಂಡಿ ತಿಂದೇ ಇರ್ತೀನಾ my dear brother ಎನ್ನುತ್ತಲೇ ಬಂದು ಡೈನಿಂಗ್ ಟೇಬಲ್ ಬಳಿ ಕುಳಿತನು. ಇಷ್ಟು ವರ್ಷಗಳಲ್ಲಿ ಅವನನ್ನು ಅರ್ಥ ಮಾಡಿಕೊಳ್ಳಲು ವಿನಾಯಕ್ ಅವರಿಂದಲೇ ಸಾಧ್ಯವಾಗಲಿಲ್ಲ. ಯಾವಾಗ ಹೇಗಿರುತ್ತಾನೋ ಯಾರಿಗೂ ತಿಳಿದಿಲ್ಲ. ಆದರೆ ಅರುಣಿಮಾಳಿಗೆ ಮಾತ್ರ ಅವನು ತಿಂಡಿಗೆ ಕುಳಿತದ್ದು ಖುಷಿಯಾಗಿತ್ತು. ಖುಷಿಯಿಂದಲೇ ಅವನಿಗೆ ಬಡಿಸಿದ್ದಳು. ಒಂದು ತುತ್ತು ತಿಂದನು. ನಿಜಕ್ಕೂ ಬಹಳವೇ ರುಚಿಯಾಗಿತ್ತು. ಅಸಲಿಗೆ ಅವಳ ಕೈರುಚಿಯನ್ನು ಗುಟ್ಟಾಗಿ ಪ್ರೀತಿಸುತ್ತಾನೆ ಹುಡುಗ, ಆದ್ರೆ ಹೊರಗೆ ತೋರಿಸಿಕೊಳ್ಳುವುದಿಲ್ಲ. ತಿಂಡಿ ತಿಂದು ಮುಗಿಸುವವರೆಗೂ ಒಂದೂ ಮಾತನಾಡಲಿಲ್ಲ ಆಯುಧ್. ಅದೇ ಆಶ್ಚರ್ಯ ವಿನಾಯಕರಿಗೆ. ತನ್ನಷ್ಟಕ್ಕೆ ತಿಂಡಿ ತಿಂದು ಕೈತೊಳೆದು ಮೇಲೆದ್ದವ ತನ್ನ ಅತ್ತಿಗೆಯತ್ತ ತಿರುಗಿ, ಮುಂದಿನ ಸಲ ಉಪ್ಪು ಸ್ವಲ್ಪ ಕಡಿಮೆ ಹಾಕಿ, ನನಗೆ ಇಷ್ಟು ಬೇಗ ಬಿಪಿ ಪೇಷಂಟ್ ಆಗಕ್ಕೆ ಇಷ್ಟ ಇಲ್ಲ ಎಂದು ಹೇಳಿ ಅಲ್ಲಿಂದ ನಡೆದನು. ಬೇಸರದಲ್ಲಿ ನಿಂತ ಸೊಸೆಯನ್ನು ಕಂಡ ವಿನಾಯಕ್, ಅರುಣ, ತುಂಬಾ ರುಚಿಯಾಗಿ ಮಾಡಿದ್ದೀಯಾ, ತಲೆ ಕೆಡಿಸಿಕೊಳ್ಬೇಡ, ಉಪ್ಪಾಗಿದ್ದರೆ ಬಾಯಿಗಿಟ್ಟ ಹಾಗೆಯೇ ಹೇಳಿಬಿಡುತ್ತಿದ್ದ ಅವನು. ಮೊದಲೇ ಫಿಲ್ಟರ್ ಇಲ್ಲದ ನಾಲಿಗೆ ಅವನದ್ದು. ಆದ್ರೆ ನೀನೇ ನೋಡಿದೆಯಲ್ಲ ಹೇಗೆ ತುಟಿಕ್ ಪಿಟಿಕೆನ್ನದೇ ತಿಂದು ಮುಗಿಸಿದ ಅಂತ. ಅದರಲ್ಲೇ ಗೊತ್ತಾಗುತ್ತೆ ನೀನು ಮಾಡಿರುವ ತಿಂಡಿ ಅವನಿಗೆ ಎಷ್ಟು ಇಷ್ಟ ಆಗಿದೆ ಅಂತ. ಆದ್ರೆ ಬಾಯಿ ಬಿಟ್ಟು ಹೊಗಳುವುದಕ್ಕೆ ಬಿಗುಮಾನ ಅವನಿಗೆ ಎಂದರು. ಅದನ್ನು ಕೇಳಿ ಕೊಂಚ ಸಮಾಧಾನವಾಯಿತು ಅರುಣಿಮಾಳಿಗೆ. ಮುಖದಲ್ಲಿ ನಗು ಮೂಡಿತು. ಹಾಗಾದ್ರೆ ತಿಂಡಿಯನ್ನು ಡಬ್ಬಿಗೆ ಹಾಕಿಕೊಡುತ್ತೀನಿ, ಅವನಿಗೂ ಮಧ್ಯಾಹ್ನ ಕೊಟ್ಟುಬಿಡಿ ಎಂದರು ತನ್ನ ಗಂಡನ ಕಡೆ ತಿರುಗಿ. ಅವನು ಸುಮ್ಮನೆ ತಲೆಯಾಡಿಸಿ ಎದ್ದು ನಡೆದ. ಮುಂದುವರೆಯುವುದು ಮುಂದಿನ ಸಂಚಿಕೆಯ ಝಲಕಿ.
ಹೆಲೋ ಹೆಲೋ ಆರ್ಯ, ನಾನಿಲ್ಲಿ ಮಳೆಯಲ್ಲಿ ಸಿಕ್ಕಾಕೊಂಡಿದ್ದೇನೆ, ಕತ್ತಲು ಬೇರೆ ಆಗಿದೆ, ನನ್ನ ಪರ್ಸ್ ಎಲ್ಲೋ ಹಾಳಾಗಿದೆ, ಕರ್ಕೊಂಡು ಹೋಗಕ್ಕೆ ಬರ್ತೀರಾ ಎಂದು ಕೇಳಿಕೊಂಡಿದ್ದಳು ಅರುಣ. ಮೊದಲೇ ಹೇಳಿದ್ನಲ್ಲ, ಇವತ್ತು ಮನೆಗೆ ಬರೋಕೆ ಆಗಲ್ಲ ಅಂತ, ಕ್ಯಾಬ್ ಬುಕ್ ಮಾಡ್ಕೊಂಡು ಬಾ ಎಂದು ಹೇಳಿ ಕಟ್ ಮಾಡಿಬಿಟ್ಟ ಆರ್ಯ.